ಕಾರ್ಯಕ್ರಮ ಉದ್ಘಾಟಿಸಬೇಕಾಗಿ ಕಾರ್ಯಕ್ರಮ ಉದ್ಘಾಟಿಸಬೇಕಾಗಿ.
ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ತುಂಬ ಆಗ್ತಾ ಇದ್ದಾವೆ. ಆ ಸಮಯದಲ್ಲಿ ರಕ್ತಸ್ರಾವ ತೀವ್ರವಾಗಿ ಅಂಥ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಎಲ್ಲ ವೈದ್ಯರಿದ್ದರು, ಒಳ್ಳೆಯ ಸ್ಟಾಫ್ ಇದ್ದರು, ಒಳ್ಳೆಯ ಆಸ್ಪತ್ರೆ ಇದ್ದರೂ ರಕ್ತ ಸಿಕ್ಕದೆ ಹೋದರೆ ಪ್ರಾಣಕ್ಕೆ ಕಂಟಕ ಆಗ್ತಾಯಿದೆ. ಅಲ್ಲದೆ ವಿಶೇಷ ಸಂದರ್ಭಗಳಲ್ಲಿ ಈ ಎಮರ್ಜೆನ್ಸಿ ಸರ್ಜರಿ ಆಗಲೂ ಕೂಡ ರಕ್ತದ ಬಹಳ ತೀವ್ರತೆಯ ಅಗತ್ಯ ಇರುತ್ತದೆ. ಆ ಸಮಯದಲ್ಲೂ ಸಹ ಕೂಡ ರಕ್ತ ಬೇಕಾಗ್ತದೆ. ನೀವೆಲ್ಲ ಯುವಕರು ಸೇರಿಕೊಂಡು ಇಂತಹ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀರಿ. ಹೀಗೆ ನಿಮ್ಮ ಒಂದು ಈ ಕಾರ್ಯಕ್ರಮವನ್ನು ನೋಡಿ ಬೇರೆ ಸಂಘ ಸಂಘಟನೆಗಳು ಕೂಡ ಈ ರಕ್ತದಾನದಂಥ ಶ್ರೇಷ್ಠವಾದ ದಾನದ ಶಿಬಿರಗಳನ್ನು ಮಾಡಿ ಎಲ್ಲ ಕಡೆಗೂ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸಿ ಎಲ್ಲ ಕಡೆ ರಕ್ತದಾನ ಶಿಬಿರ ಏರ್ಪಡುವ ಹಾಗೆ ಆಗಲಿ, ಎಲ್ಲರಿಗೂ ಸೌಲಭ್ಯ ಸಿಕ್ಕಲಿ ಅಂತೇಳಿ ಈ ಮೂಲಕ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಹಾಗೆ.
ಆ, ರಕ್ತನಿಧಿ ವಿಭಾಗ ಉಡುಪಿ ಜಿಲ್ಲೆಯ ಸಹಕಾರದಲ್ಲಿ ಮಾಡಿದರೆ, ಈ ಸಲ ಮಣಿಪಾಲ ಕೆ ಎಮ್ ಸಿ ಸಹಕಾರದಲ್ಲಿ ಮಾಡ್ತಿದ್ದೇವೆ. ಈಗಾಗಲೇ ಸರ್ ಅವರು ಭಾಳಷ್ಟು ರಕ್ತದ ಅವಶ್ಯಕತೆ ಬಗ್ಗೆ ಬಗ್ಗೆ ಹೇಳಿದರು. ಭಾಳಷ್ಟು ಜನರಿಗೆ ನಾವು ರಕ್ತದಾನ ಮಾಡ್ತೇವೆ, ಆದರೆ ರಕ್ತದಾನ ಶಿಬಿರದಲ್ಲಿ ನಾವು ಆಯೋಜನೆ ಮಾಡ್ತೇವೆ, ನಮಗೆ ಬೇಕಾದಾಗ ರಕ್ತ ಸಿಗೋದಿಲ್ಲ ಅಂತ ಹೇಳೋ ಒಂದು ದೊಡ್ಡ ಆ, ನಮ್ಮ ಮೇಲೆ ಒಂದು ಆರೋಪ. ಆ, ಇಲ್ಲಿ ರಕ್ತದ ಬೇಡಿಕೆ ಎಷ್ಟು ಮತ್ತು ರಿಕ್ವೆಸ್ಟ್ ಎಷ್ಟು ಅನ್ನೋದು ಗೊತ್ತಿರುವುದಿಲ್ಲ ಎಲ್ರಿಗೂ. ಉಡುಪಿ ಜಿಲ್ಲೆಗೆ ಸುಮಾರು ನಲವತ್ತು ಸಾವಿರ ಯೂನಿಟ್ನ ರಕ್ತದ ಅವಶ್ಯಕತೆ ವರ್ಷಕ್ಕೊಮ್ಮೆ ಇರ್ತದೆ, ವರ್ಷಕ್ಕಿರ್ತದೆ. ಅದರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಯೂನಿಟ್ನ ಅವಶ್ಯಕತೆ ಕೆ ಎಮ್ ಸಿ ಮಣಿಪಾಲಕ್ಕೆ, ಆ, ಒಂಬತ್ತರಿಂದ ಹತ್ತು ಸಾವಿರ ನಮ್ಮ ರಕ್ತನಿಧಿ ವಿಭಾಗ ಆ, ಅಜ್ಜರ್ಕಾಡ್ ಆಸ್ಪತ್ರೆಗೆ, ಹಾಗೆ ಹತ್ತು ಸಾವಿರ ಯೂನಿಟ್ನಷ್ಟು ರಕ್ತ ರೆಡ್ ಕ್ರಾಸ್ ಕುಂದಾಪುರಕ್ಕೆ ಬೇಕಿರ್ತದೆ. ಹಾಗಾಗಿ ಇಷ್ಟು ದೊಡ್ಡ ಸಂಖ್ಯೆಯ ರಕ್ತದ ಸರಬರಾಜು, ರಕ್ತದ ಪೂರೈಕೆ ಆಗಬೇಕು. ಆ ನಿಟ್ಟಿನಲ್ಲಿ ಆ, ಕೇವಲ ಒಂದು ಪರ್ಸೆಂಟ್ ಜನ ಉಡುಪಿ ಜಿಲ್ಲೆಯವರು ಕೊಟ್ಟರೆ ಈ ಒಂದು ಏನು ಬೇಡಿಕೆ ಇರ್ತದೆ ಅದು ನೀಗಿಸಲಿಕ್ಕೆ ಸಾಧ್ಯ. ಆದರೆ ನಾವು ಕಳೆದ ಆ, ಹದಿನೇಳು ಹದಿನೆಂಟು ವರ್ಷದಿಂದ ಈ ರಕ್ತದಾನ ಕ್ಷೇತ್ರದಲ್ಲಿ ನಾನು ದುಡಿತಿದ್ದೇನೆ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತರ ತನಕ ನಾಡೋಜ ಜಿ ಶಂಕರ್ ಅವರ ಸಾರಥ್ಯದ ಮೊಗವೀರ ಸಂಘಟನೆಯಲ್ಲಿ, ನಂತರದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಂದರ್ಭದಲ್ಲಿ ನಾವು ಹುಟ್ಟಾಕಿದಂಥ ಒಂದು ಸಂಸ್ಥೆ ಅಭಯಹಸ್ತ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಉಡುಪಿ. ಇವತ್ತು ಇನ್ನೂರ ಐವ ಎಂಬತ್ತೈದನೇ ಕ್ಯಾಂಪನ್ನು ಕೇವಲ ಐದು ವರ್ಷದಲ್ಲಿ ನಾವು ಆಯೋಜನೆ ಮಾಡ್ತಿದ್ದೇವೆ. ಆದರೂ ಕೂಡ ನಮಗೆ ಎಷ್ಟು ಕೆಲಸ ಮಾಡಿದರೂ ಕೂಡ ನಮಗೆ ರಕ್ತದ ಬೇಡಿಕೆಯನ್ನು ಪೂರೈಸಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ವಿಶೇಷವಾಗಿ ಜನವರಿ ಬಂತಂತ ಹೇಳಿದರೆ ಏಪ್ರಿಲ್ ಮೇ ತನಕ ನಿರಂತರ ರಕ್ತದ ಕೊರತೆ ಇರ್ತದೆ. ಅದರಲ್ಲೂ ಕೂಡ ಕಳೆದ ವರ್ಷ ನಾವು ಆದಷ್ಟು ಕ್ಯಾಂಪ್ ಮಾಡಿ ಒಂದು ಮಾರ್ಚ್ ಏಪ್ರಿಲಿಂದ ಕೊರತೆ ಇತ್ತು. ಆದರೆ ದೊಡ್ಡ ವಿಪರ್ಯಾಸ ಅಂದರೆ ಮಂಗಳೂರಲ್ಲಿ ಲಾಸ್ಟ್ ಏಪ್ರಿಲಿಂದ ನಿರಂತರ ಆರು ತಿಂಗಳು ರಕ್ತ ಸಿಕ್ಕಲೇ ಇಲ್ಲ, ಅಷ್ಟು ಕೊರತೆ ಇದೆ. ಅದರಲ್ಲಿ ಅದನ್ನು ವಿಮರ್ಶೆ ಮಾಡೋದು ಕಷ್ಟ. ಯಾಕೆ ಎಷ್ಟು ಕಷ್ಟ ಆಗ್ತದೆ? ಇಷ್ಟು ಜನ ಪ್ರತಿಯೊಬ್ಬರ ಮನೆಯಲ್ಲಿ ಮಕ್ಕಳು ಎಲ್ಲರೂ ರಕ್ತದಾನ ಮಾಡ್ತಾರೆ, ಆದರೆ ಇಷ್ಟು ರಕ್ತದ ಕೊರತೆ ಯಾಕೆ ಅಂತೇಳಿ ಅದನ್ನು ಒಂದು ವಿಶ್ಲೇಷಣೆ ಮಾಡೋದೇ ಭಾಳ ಕಷ್ಟ. ಅಂಥದ್ರಲ್ಲಿ ನಾವು ನಗರ ಪ್ರದೇಶದಲ್ಲಿ ಇದಕ್ಕೆ ಸ್ಪಂದನೆ ಭಾಳ ಕಡಿಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಇಷ್ಟೆಲ್ಲ ಕ್ಯಾಂಪ್ ನಾನು ಮಾಡಿದ್ರು ಕೂಡ ಅತಿ ದೊಡ್ಡ ಮಟ್ಟದಲ್ಲಿ ನಾವು ಯಶಸ್ವಿ ಕಂಡದ್ದು ನಮ್ಮ ಗ್ರಾಮಾಂತರದಲ್ಲಿ, ಅದರಲ್ಲೂ ಕೂಡ ಕುಂದಾಪುರ ಭಾಗದಲ್ಲಿ, ಕಾರ್ಕಳ ಭಾಗದಲ್ಲಿ ಜಾಸ್ತಿ ರಕ್ತದಾನ ಶಿಬಿರ ಮಾಡಿದ್ದೇವೆ. ಅದು ನಗರದಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ ನಾವು ರಕ್ತದಾನ ಶಿಬಿರ ಮಾಡ್ತೇವೆ ಮಾಡ್ತೇವೆ. ಸಂಖ್ಯೆ ಎಷ್ಟು ಕೇಳಿದರೆ ಇಪ್ಪತ್ತೈದು, ಮೂವತ್ತು, ನಲವತ್ತು ಯೂನಿಟ್ ಅಷ್ಟೇ. ಆದರೆ ನಗರದಿಂದ ಹೊರಗೆ ಹೋದಾಗ ರಕ್ತದಾನ ಶಿಬಿರ ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನೂರಿಂದ ನೂರ ಐವತ್ತು ಯೂನಿಟ್ ನಾವು ಆನಗಳ್ಳಿಯಲ್ಲಿ ಮೊನ್ನೆ ಅಷ್ಟೇ ಇನ್ನೂರ ಎಂಬತ್ತು ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿದ್ದೇವೆ. ಕೊರೋನಾ ನಂತರದಲ್ಲಿ ಅತಿ ದೊಡ್ಡ ದಾಖಲೆ ಕೂಡ ಆನಗಳ್ಳಿ ಅತಿ ಒಂದು ಕುಗ್ರಾಮದಲ್ಲಾಗಿದೆ. ನಮ್ಮ ಶರತ್ ಕಾಂಚನ ಆನಗಳ್ಳಿ ಅಂತ ನಮ್ಮ ಒಬ್ಬ ಹುಡುಗ ಅವನು ಆಯೋಜನೆ ಮಾಡಿರುವಂಥ ಮುನ್ನೂರ ಮೂವತ್ತು ಕೊರೋನಾ ನಂತರದಲ್ಲಿ ಕೂಡ ಅತಿ ದೊಡ್ಡ ಸಂಖ್ಯೆಯ ರಕ್ತದಾನ ಶಿಬಿರ ನಾವು ಅಲ್ಲಿ ಮಾಡಿದ್ದೇವೆ. ಆಗ ಸಂಬಂಧಿಕರು ಕೊಟ್ಟರೆ ಆ ರಕ್ತದ ಕೊರತೆ ನೀಗ್ಲಿಕ್ಕೆ ಆಗ್ತದೆ, ಅದು ನೀಗಿಸುವುದಿಲ್ಲ. ಆದರೆ ಅವ್ರು ಏನು ಮಾಡ್ತಾರೆ, ಇಲ್ಲಿ ಉದಾಹರಣೆ ಇಲ್ಲಿ ಒಂದು ಯೂನಿಟ್ ರಕ್ತ ಕೊಟ್ಟಿದ್ರೆ ಜ್ಞಾನನಾಥ್ ಅವ್ರ ಹತ್ರ ಹೇಳಿ ಇನ್ಫ್ಲುಯೆನ್ಸ್ ಮಾಡ್ತಾರೆ, ಕೊಡಲೇಬೇಕು ಹೇಳ್ತಾರೆ, ನಾವು ಅಲ್ಲಿ ಕೊಟ್ಟಿದ್ದೇವೆ ಇಲ್ಲಿ ಕೊಟ್ಟಿದ್ದೇವೆ ಹೇಳ್ತಾರೆ. ಇಲ್ಲಿ ನೀವು ಕೊಡುವಂಥ ಒಂದು ನೂರು ಯೂನಿಟ್ ರಕ್ತ ಇದೆಯಲ್ಲ, ಇದು ನಾಳೆ ಮತ್ತು ನಾಡ್ದೊಳಗೆ ಖಾಲಿ ಆಗ್ತದೆ. ಯಾಕಂದರೆ ಒಂದು ದಿನಕ್ಕೆ ನೂರು ಯೂನಿಟ್ ಬೇಡಿಕೆ ಇರುವ ಆಸ್ಪತ್ರೆ ಕೆ ಎಂ ಸಿ ಮಣಿಪಾಲ, ನೀವು ಇವತ್ತು ಕೊಟ್ಟ ರಕ್ತ ನಾಳೆ ನಾಡ್ದೊಳಗೆ ಖಾಲಿ ಆಗ್ತದೆ.
ಹಾಗಾಗಿ ಗುರುಸ್ವಾಮಿ ಹಾಗೂ ಮಂದಿರದ ಅಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು.
ಅಧ್ಯಕ್ಷರು ನಂದಗೋಕುಲ ಯುವಕ ಮಂಡಲ ನಂದಗೋಕುಲ ಇಲ್ಲಿಯ ಅಧ್ಯಕ್ಷರಾದಂತಹ ಶ್ರೀ, ಹಾಗೆಯೇ ನಮ್ಮ ಮಂದಿರದ ಅಧ್ಯಕ್ಷರಾದಂತಹ ಶ್ರೀ ಅಶೋಕ್ ಕುಮಾರ್ ಇವರಿಗೂ ಧನ್ಯವಾದಗಳು. ಹಾಗೆಯೇ ನಮ್ಮ ನಮ್ಮಿ ಭಕ್ತವೃಂದದ ಶ್ರೀ ಸತೀಶ್ ಸಾಲಿಯಾನ್ ಮಣಿಪಾಲ್ ಇವರಿಗೂ ಧನ್ಯವಾದಗಳು. ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ. ಆಗಮಿಸಿದಂತಹ ರಕ್ತನಿಧಿ ವಿಭಾಗದ ಮಣಿಪಾಲ ಕೆಎಂಸಿ ಇಲ್ಲಿಯ ಎಲ್ಲ ಉದ್ಯೋಗಿಗಳಿಗೂ.
ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಮೈಕ್ ನೀಡಿದಂತ ರೈಟ್.